ಗದ್ಯ ಭಾಗ ಮೂರು. ನಾನು ಕಂಡಂತೆ ಡಾಕ್ಟರ್ ಬಿ ಜಿ ಎಲ್ ಸ್ವಾಮಿ ಪ್ರಶ್ನೋತ್ತರಗಳು. ಕೃತಿಕಾರರ ಪರಿಚಯ: ಡಾಕ್ಟರ್ ಎಸ್ ಎಲ್ ಭೈರಪ್ಪ. ಸ್ಥಳ ಹಾಸನ ಜಿಲ್ಲೆಯ ಚನ್ನರಾಯಪಟ್ಟಣದ ಸಂತೆ ಶಿವಾರ. ಕಾಲ ಇಪ್ಪತ್ತು ಆಗಸ್ಟ್ ಹತ್ತೊಂಬತ್ತು ನೂರ ಮೂವತ್ತೊಂದರಲ್ಲಿ ಇವರು ಜನಿಸಿದರು. ವೃತ್ತಿ ಪ್ರಾಧ್ಯಾಪಕರಾಗಿ ಕೆಲಸ ಮಾಡಿದರು. ಕೃತಿಗಳು: ಧರ್ಮಶ್ರೀ, ಗೃಹಭಂಗ, ವಂಶವೃಕ್ಷ, ಅನ್ವೇಷಣ, ದಾಟು, ಪರ್ವ, ಮಾಂದ್ರ, ಆವರಣ ಮುಂತಾದವು. ಪ್ರಶಸ್ತಿ: ಕೇಂದ್ರ ಸಾಹಿತ್ಯ ಅಕಾಡೆಮಿ ಪ್ರಶಸ್ತಿ, ರಾಜ್ಯ ಸಾಹಿತ್ಯ ಅಕಾಡೆಮಿ ಪ್ರಶಸ್ತಿ, ಸರಸ್ವತಿ ಸನ್ಮಾನ್, ನಾಡೋಜ ಪ್ರಶಸ್ತಿ ಮುಂತಾದವು. ಪ್ರಸ್ತುತ ಇವರು ದೇಶದ ಪ್ರತಿಷ್ಠಿತ ನ್ಯಾಷನಲ್ ಪ್ರೊಫೆಸರ್ ಹುದ್ದೆಯನ್ನು ಅಲಂಕರಿಸಿದ್ದಾರೆ. ಒಂದು ವಾಕ್ಯದಲ್ಲಿ ಉತ್ತರಿಸಿ. ಪ್ರಶ್ನೆ ಒಂದು, ಸ್ವಾಮಿಯವರಿಗೂ ಲೇಖಕರಿಗೂ ಪರಿಚಯವಾದುದು ಎಲ್ಲಿ? ಉತ್ತರ, ಮೈಸೂರು ವಿಶ್ವವಿದ್ಯಾನಿಲಯದಲ್ಲಿ ಸ್ವಾಮಿಯವರಿಗೂ ಲೇಖಕರಿಗೂ ಪರಿಚಯವಾಯಿತು. ಪ್ರಶ್ನೆ ಎರಡು, ಸ್ವಾಮಿಯವರು ನುಡಿಸುತ್ತಿದ್ದ ಸಂಗೀತ ವಾದ್ಯ ಯಾವುದು? ಉತ್ತರ, ಸ್ವಾಮಿಯವರು ನುಡಿಸುತ್ತಿದ್ದ ಸಂಗೀತ ವಾದ್ಯ ಪಿಟೀಲು. ಪ್ರಶ್ನೆ ಮೂರು, ಸ್ವಾಮಿಯವರು ವಿಜ್ಞಾನದ ಯಾವ ವಿಭಾಗದಲ್ಲಿ ಪರಿಣಿತರಾಗಿದ್ದರು? ಉತ್ತರ, ಸ್ವಾಮಿಯವರು ವಿಜ್ಞಾನದ ಸಸ್ಯಶಾಸ್ತ್ರ ವಿಭಾಗದಲ್ಲಿ ಪರಿಣಿತರಾಗಿದ್ದರು. ಪ್ರಶ್ನೆ ನಾಲ್ಕು, ಸ್ವಾಮಿಯವರಿಗೆ ಯಾರ ಪಿಟೀಲು ವಾದನ ಎಂದರೆ ಬಹಳ ಆಸೆ? ಉತ್ತರ, ಸ್ವಾಮಿಯವರಿಗೆ ಯಹೂದಿ ಮೆನುಹಿನ್ ರ ಪಿಟೀಲು ವಾದನ ಎಂದರೆ ಬಹಳ ಆಸೆ. ಮೂರು ನಾಲ್ಕು ವಾಕ್ಯಗಳಲ್ಲಿ ಉತ್ತರಿಸಿ. ಪ್ರಶ್ನೆ ಒಂದು, ಲೇಖಕರು ಮತ್ತು ಸ್ವಾಮಿಯವರು ಯಾವ ವಿಷಯದ ಕುರಿತು ಚರ್ಚೆ ಮಾಡುತ್ತಿದ್ದರು? ಉತ್ತರ, ಹಳೆಗನ್ನಡ, ದಕ್ಷಿಣದ ದೇವಾಲಯಗಳು, ಸಮಕಾಲೀನ ಸಾಹಿತ್ಯ, ಫ್ರೆಂಚ್ ವಾಸ್ತುಸ್ಥಿತಿವಾದ, ಸಂಗೀತ, ಸಸ್ಯಶಾಸ್ತ್ರ, ವೇದ ಉಪನಿಷತ್ತು, ಸಂಸ್ಕೃತ ಕಾವ್ಯಗಳು ಹೀಗೆ ಹಲವಾರು ವಿಷಯಗಳ ಬಗ್ಗೆ ಲೇಖಕರು ಮತ್ತು ಸ್ವಾಮಿಯವರು ಚರ್ಚೆ ಮಾಡುತ್ತಿದ್ದರು. ಪ್ರಶ್ನೆ ಎರಡು, ಸ್ವಾಮಿಯವರ ಸಂಶೋಧನೆಯ ಆಸಕ್ತಿ ಹೇಗಿತ್ತು? ಉತ್ತರ, ಸ್ವಾಮಿಯವರು ಸಸ್ಯ ಮತ್ತು ವನಗಳನ್ನು ಅವರೆಂದೂ ಒಣ ಸಂಶೋಧಕನಾಗಿ ನೋಡುತ್ತಿರಲಿಲ್ಲ. ಕಲೆಯ ರಸ, ಆನಂದ ಮತ್ತು ಕೌತುಕಗಳು ಅವರ ಸಂಶೋಧನೆಯ ಇನ್ನೊಂದು ಮುಖವಾಗಿರುತ್ತಿತ್ತು. ಆದ್ದರಿಂದಲೇ ಅವರು ಸಂಶೋಧನೆಗೆ ಎಂದೂ ವಿದಾಯ ಹೇಳಿರಲಿಲ್ಲ. ಇದೊಂದೇ ಅವರ ಸಂಶೋಧನೆಯ ಕ್ಷೇತ್ರವಾಗಿರಲಿಲ್ಲ. ಇತಿಹಾಸ, ಸಾಹಿತ್ಯ, ಇತರ ಲಲಿತ ಕಲೆಗಳಲ್ಲೂ ಅವರ ಸಂಶೋಧಕ ಬುದ್ಧಿ ಕೆಲಸ ಮಾಡುತ್ತಲೇ ಇತ್ತು. ಪ್ರಶ್ನೆ ಮೂರು, ಸ್ವಾಮಿಯವರ ಸಾವು ಲೇಖಕರನ್ನು ಏಕೆ ಕಾಡಿತು? ಉತ್ತರ, ಸ್ವಾಮಿಯವರು ಸತ್ತಾಗ ಲೇಖಕರು ಹಲವು ದಿನಗಳು ದುಃಖದಿಂದ ಮಂಕಾಗಿದ್ದು ಮಾತ್ರವಲ್ಲ, ಜೀವನದ ಮೂಲಭೂತ ಪ್ರಶ್ನೆ ಭಾವನೆಗಳು ಅವರನ್ನು ತುಂಬಿಕೊಂಡವು. ಸ್ವಾಮಿಯವರು ಆಹಾರದಲ್ಲಿ ಕ್ಲುಪ್ತವಾಗಿದ್ದವರು. ಓದು, ಬರಹ, ಸಂಶೋಧನೆಗಳಲ್ಲಿ ಮಗ್ನರಾಗುತ್ತಿದ್ದರು, ಸಂತೋಷ ಪಡುತ್ತಿದ್ದರು. ಸಂತೋಷವಿದ್ದಲ್ಲಿ ಯಾರೂ ಸವೆಯುವುದಿಲ್ಲ. ಅವರು ಮೊದಲಿನಿಂದ ಕ್ರಮವಾಗಿ ಲಘು ವ್ಯಾಯಾಮವನ್ನು.
ಮುಂಜಾನೆ ನಾಲ್ಕೈದು ಮೈಲಿ ತಿರುಗಾಟವನ್ನು ಇಟ್ಟುಕೊಳ್ಳಬೇಕಿತ್ತು ಎನಿಸುತ್ತದೆ. ಆದರೆ ಈ ಕ್ರಮವನ್ನಿಟ್ಟುಕೊಂಡು ಎಷ್ಟು ಜನ ಸ್ವಾಮಿಯವರು ಸತ್ತ ವಯಸ್ಸಿಗಿಂತ ಮೊದಲು ಸತ್ತಿಲ್ಲ? ಇಟ್ಟುಕೊಳ್ಳದಿದ್ದವರು ಅವರಿಗಿಂತ ದೀರ್ಘಾಯುವಾಗಿಲ್ಲ ಎಂಬ ಹೋಲಿಕೆಗಳು ಲೇಖಕರ ಮನಸ್ಸಿಗೆ ಬಂದಾಗ ಇಂಥ ವ್ಯಕ್ತಿಗಳ ಆಯುಷ್ಯದ ಸಾವಿನ ಕಾರಣವನ್ನು ಹುಡುಕ ಹೋಗುವುದು ನಮ್ಮ ದುಃಖವನ್ನು ತಗುಲು ಹಾಕಲು ನಾವು ಸೃಷ್ಟಿಸುವ ನಿಮಿತ್ತ ಮಾತ್ರ ಎಂದೆನಿಸುತ್ತಿತ್ತು ಲೇಖಕರಿಗೆ. ಏಳೆಂಟು ಸಾಲುಗಳಲ್ಲಿ ಉತ್ತರಿಸಿ. ಪ್ರಶ್ನೆ ಒಂದು, ಸ್ವಾಮಿಯವರ ಸಂಗೀತಾಸಕ್ತಿಯನ್ನು ವಿವರಿಸಿ. ಉತ್ತರ: ಸ್ವಾಮಿಯವರು ಬೆಳಗಿನ ಜಾವ ಪಿಟೀಲು ಅಭ್ಯಾಸ ಮಾಡುತ್ತಿದ್ದರು. ಹೊಸ ಹೊಸದನ್ನು ಸೃಷ್ಟಿಸಲು ಪಿಟೀಲಿನ ಪ್ರಯೋಗ ಮಾಡುತ್ತಿದ್ದರು. ಪಿಟೀಲು ನುಡಿಸುವಾಗ ಅವರು ಹುಡುಕುತ್ತಿದ್ದದ್ದು ಶಬ್ದಗಳ ರಚನಾ ವೈಖರಿಯನ್ನು, ಅಂಥ ಅನಂತ ರಚನೆಗಳ ಸಾಧ್ಯತೆಯನ್ನು. ಸ್ವಾಮಿಯವರು ಲೇಖಕರ ಮನೆಗೆ ಬಂದಾಗ ಲೇಖಕರಲ್ಲಿರುವ ಸಂಗೀತದ ರೆಕಾರ್ಡ್ಗಳನ್ನು ಕೇಳುತ್ತಿದ್ದರು. ಯೆಹೂದಿ ಮೆನುಹಿನ್ರ ಪಿಟೀಲೆಂದರೆ ಅವರಿಗೆ ತುಂಬ ಆಸೆ. ಲೇಖಕರಲ್ಲಿ ಇರುವ ಮೆನುಹಿನ್ರ ರೆಕಾರ್ಡ್ಗಳನ್ನು ಪದೇ ಪದೇ ಸ್ವಾಮಿಯವರು ಹಾಕಿಸಿಕೊಳ್ಳುತ್ತಿದ್ದರು. ಈತನ ಹಾಗೆ ಪಿಟೀಲಿನ ಸರ್ವ ಸಾಧ್ಯತೆಗಳನ್ನು ಹುಡುಕಿ ಹುಡುಕಿ ಹೊರಹೊಮ್ಮಿಸುವ ವಾದಕ ಬೇರೆ ಯಾರಿದ್ದಾನೆ? ನಮ್ಮೋರು ಏನು ಮಾಡುತ್ತಾರೆ ಎನ್ನುತ್ತಿದ್ದರು. ಅದೇ ಕೃತಿ, ಅದೇ ರಾಗಬಂಧ. ಪಿಟೀಲಿನಲ್ಲೂ ಅದೇ, ಕ್ಲಾರಿಯೋಟ್ನಲ್ಲೂ ಅದೇ, ಹಾಡುಗಾರಿಕೆಯಲ್ಲೂ ಅದೇ. ಆ ವಾದ್ಯದ ವಿಶೇಷ ಏನು ಬಂತು? ಈ ಕೃತಿ ಪದ್ಧತಿ ನಮ್ಮ ಸಂಗೀತದ ಬೆಳವಣಿಗೆಗೆ ದೊಡ್ಡ ಅಡ್ಡಗಾಲಾಗಿ ನಿಂತುಬಿಟ್ಟಿದೆ ಎನ್ನುತ್ತಿದ್ದರು. ಹಾಗೂ ಸಂಗೀತದ ಬಗ್ಗೆ ಸಂಗೀತಗಾರರೆಲ್ಲ ಓದುವ ಹಾಗೆ ಲೇಖನವನ್ನು ಪ್ರಕಟಿಸಬೇಕು ಎನ್ನುತ್ತಿದ್ದರು. ಹೀಗೆ ಸಂಗೀತದ ಬಗ್ಗೆ ಅತೀವ ಆಸಕ್ತಿಯನ್ನು ಸ್ವಾಮಿಯವರು ಹೊಂದಿದ್ದರು. ಪ್ರಶ್ನೆ ಎರಡು, ಸ್ವಾಮಿಯವರ ಸಂಶೋಧಕ ಬುದ್ಧಿ ಹೇಗಿತ್ತು? ಉತ್ತರ: ಸ್ವಾಮಿಯವರು ಪಿಟೀಲು ನುಡಿಸುವಾಗ ಅವರು ಹುಡುಕುತ್ತಿದ್ದದ್ದು ಶಬ್ದಗಳ ರಚನಾ ವೈಖರಿಯನ್ನು. ಚಿತ್ರಕಲೆಯಲ್ಲೂ ರಚನಾ ಬಂಧಗಳನ್ನು ಆರಿಸುತ್ತಿದ್ದರು. ರೇಖೆಯ ವರ್ಣನೆಗಳಲ್ಲಿ ಎಂತೆಂಥ ರಚನಾ ಬಂಧನಗಳನ್ನು ಸಾಧಿಸಬಹುದು ಎಂದು ಚಿಕ್ಕ ಮಕ್ಕಳಿಗೆ ಸಹಜವೆನಿಸುವ ಕೌತುಕವನ್ನು ಕಣ್ಣುಗಳಲ್ಲಿ ಸೂಸುತ್ತಿದ್ದರು. ಪ್ರಕೃತಿಯಲ್ಲಿ ಅದರಲ್ಲೂ ಸಸ್ಯಗಳಲ್ಲಿರುವುದು ಇದನ್ನು ಹೋಲುವ ರಚನಾ ರಹಸ್ಯವೇನೋ? ಇಂಥ ಮನಸ್ಸು, ಬುದ್ಧಿ, ಕಲ್ಪನಾಶಕ್ತಿಯನ್ನು ರೂಪಿಸಿ ರೂಢಿಸಿ ಬೆಳೆಸಿಕೊಂಡ ಸ್ವಾಮಿಗೆ ಸೂಕ್ಷ್ಮದರ್ಶಕದ ಮೊದಲ ನೋಟದಲ್ಲಿ ಗುಟ್ಟು ಕಾಣಿಸಿಬಿಡುತ್ತಿತ್ತು. ಸಸ್ಯ ಮತ್ತು ವನಗಳನ್ನು ಅವರೆಂದೂ ಒಣ ಸಂಶೋಧಕನಾಗಿ ನೋಡುತ್ತಿರಲಿಲ್ಲ. ಕಲೆಯ ರಸ, ಆನಂದ ಮತ್ತು ಕೌತುಕಗಳು ಅವರ ಸಂಶೋಧನೆಯ ಇನ್ನೊಂದು ಮುಖವಾಗಿರುತ್ತಿತ್ತು. ಅದರಿಂದಲೇ ಅವರು ಸಂಶೋಧನೆಗೆ ಎಂದೂ ವಿದಾಯ ಹೇಳಿರಲಿಲ್ಲ. ಇದೊಂದೇ ಅವರ ಸಂಶೋಧನೆಯ ಕ್ಷೇತ್ರವಾಗಿರಲಿಲ್ಲ. ಇತಿಹಾಸ, ಸಾಹಿತ್ಯ, ಇತರ ಲಲಿತ ಕಲೆಗಳಲ್ಲೂ ಅವರ ಸಂಶೋಧಕ ಬುದ್ಧಿ ಕೆಲಸ ಮಾಡುತ್ತಿತ್ತು. ಸ್ವಾರಸ್ಯ ವಿಸ್ತರಿಸಿ ಬರೆ. ಒಂದು, ಒಳಗೆ ಬಂದಿದ್ದರೆ ನೀವು ನುಡಿಸುತ್ತಿರಲಿಲ್ಲ. ಆಯ್ಕೆ. ಈ ವಾಕ್ಯವನ್ನು ಡಾಕ್ಟರ್ ಎಸ್ ಎಲ್ ಭೈರಪ್ಪರವರು ಬರೆದಿರುವ ನಾನು ಕಂಡಂತೆ ಡಾಕ್ಟರ್ ಬಿ ಜಿ ಎಲ್ ಸ್ವಾಮಿ ಎಂಬ ಗದ್ಯಭಾಗದಿಂದ ಆರಿಸಿಕೊಳ್ಳಲಾಗಿದೆ.
ಸಂದರ್ಭ: ಲೇಖಕರು ಬೆಳಗಿನ ಜಾವ ಎದ್ದು ವಾಕಿಂಗ್ ಮಾಡುತ್ತಿದ್ದಾಗ ಸ್ವಾಮಿಯವರ ಕೋಣೆಯ ಬಾಗಿಲಲ್ಲಿ ನಿಂತರು. ಆಗ ಕೋಣೆಯಿಂದ ಪಿಟೀಲು ನಾದ ಕೇಳುತ್ತಿತ್ತು. ಲೇಖಕರು ಬಾಗಿಲು ಹೊರಗೆ ನಿಂತು ಅರ್ಧ ಗಂಟೆಗೂ ಮಿಕ್ಕಿ ಕೇಳುತ್ತಿದ್ದರು. ಆಗ ಮೇಟಿ ಕಾಫಿ ತಂದು ಬಾಗಿಲು ತಟ್ಟಿದಾಗ ಸ್ವಾಮಿಯವರು ಬಾಗಿಲು ತೆರೆದರು. ಆಗ ಲೇಖಕರನ್ನು ಕಂಡು ಎಷ್ಟು ಹೊತ್ತಿನಿಂದ ನಿಂತಿದ್ದೀರಿ, ಬಾಗಿಲು ಏಕೆ ತಟ್ಟಲಿಲ್ಲ ಎಂದು ಸ್ವಾಮಿಯವರು ಕೇಳಿದ ಸಂದರ್ಭದಲ್ಲಿ ಲೇಖಕರು ಒಳಗೆ ಬಂದಿದ್ದರೆ ನೀವು ನುಡಿಸುತ್ತಿರಲಿಲ್ಲ ಎಂದು ಹೇಳಿದರು. ಸ್ವಾರಸ್ಯ: ಸಂಗೀತವು ಮನಸ್ಸಿಗೆ ಆನಂದವನ್ನು ನೆಮ್ಮದಿಯನ್ನು ಕೊಡುವಂಥದ್ದು. ಸಂಗೀತಗಾರರಿಗೆ ತೊಂದರೆ ಆಗದಂತೆ ಅದನ್ನು ಸವಿಯಬೇಕೆಂಬುದು ಈ ವಾಕ್ಯದ ಸ್ವಾರಸ್ಯ. ಎರಡು. ಒಂದೊಂದು ಜಾತಿಯ ಸಸ್ಯದ ಒಂದೊಂದು ಕಾಂಡವು ತನ್ನದೇ ಆದ ರಚನಾ ವೈಖರಿ ಇರುತ್ತದೆ. ಆಯ್ಕೆ: ಈ ವಾಕ್ಯವನ್ನು ಡಾಕ್ಟರ್ ಎಸ್ ಎಲ್ ಭೈರಪ್ಪರವರು ಬರೆದಿರುವ ನಾನು ಕಂಡಂತೆ ಡಾಕ್ಟರ್ ಬಿ ಜಿ ಎಲ್ ಸ್ವಾಮಿ ಎಂಬ ಗದ್ಯಭಾಗದಿಂದ ಆರಿಸಿಕೊಳ್ಳಲಾಗಿದೆ. ಸಂದರ್ಭ: ಒಂದು ಸಣ್ಣ ಕಾಂಡವನ್ನು ಕತ್ತರಿಸಿ ವಿದ್ಯುತ್ ಸೂಕ್ಷ್ಮದರ್ಶಕದಲ್ಲಿ ನೋಡಿದರೆ ಎಂತಹ ಅದ್ಭುತ ರಚನೆ ವೈಖರಿ ಕಾಣುತ್ತದೆ ಗೊತ್ತೇ ಎಂದು ಹೇಳುವ ಸಂದರ್ಭದಲ್ಲಿ ಒಂದೊಂದು ಜಾತಿಯ ಸಸ್ಯದ ಒಂದೊಂದು ಕಾಂಡಕ್ಕೆ ತನ್ನದೇ ಆದ ರಚನೆ ವೈಖರಿ ಇರುತ್ತದೆ. ಅದನ್ನೆಲ್ಲ ಫೋಟೋ ತೆಗೆದು ಮುದ್ರಿಸಿಕೊಂಡರೆ ನಮ್ಮ ಸೀರೆಯ ಬಣ್ಣಗಳನ್ನು ಮುದ್ರಿಸುವವರಿಗೆ ಎಂತಹ ಸಿರಿಯ ಗಣಿ ಸಿಗುತ್ತೆ ಅಂತೀರಿ ಎಂದು ಸ್ವಾಮಿ ಅವರು ಲೇಖಕರಿಗೆ ಹೇಳಿದರು. ಸ್ವಾರಸ್ಯ: ಪ್ರಕೃತಿಯಲ್ಲಿನ ವಿನ್ಯಾಸಗಳನ್ನು ಗ್ರಹಿಸುವ ವಿಶಿಷ್ಟವಾದ ಕಲ್ಪನಾಶಕ್ತಿ ಸ್ವಾಮಿಯವರಿಗೆ ಇತ್ತೆಂದು ಲೇಖಕ ಭೈರಪ್ಪನವರು ಸ್ವಾರಸ್ಯಕರವಾಗಿ ವರ್ಣಿಸಿದ್ದಾರೆ. ಬಿಟ್ಟ ಸ್ಥಳ ತುಂಬಿ. ಒಂದು. ರೇಖೆ ವರ್ಣಗಳಲ್ಲಿ ಎಂತೆಂಥ ಡ್ಯಾಶ್ ಸಾಧಿಸಬಹುದು? ಉತ್ತರ: ರಚನಾ ಬಂಧಗಳನ್ನು. ಎರಡು. ಹೊರಗಿನ ಬೆಳಕು ಬರದಂತೆ ಡ್ಯಾಶ್ ಗಾಜಿಗೆ ಕಪ್ಪು ಕಾಗದ ಅಂಟಿಸಿದ್ದರು. ಉತ್ತರ: ಗಾಳಿ ಬಾಗಿಲಿನ. ವಿರುದ್ಧಾರ್ಥಕ ಪದ ಬರೆ. ಕಲ್ಪನೆ, ನೈಜತೆ, ಪ್ರಸಿದ್ಧ, ಅಪ್ರಸಿದ್ಧ, ದೀರ್ಘಾಯು, ಅಲ್ಪಾಯು. ಭಾಷಾ ಚಟುವಟಿಕೆ. ಕೊಟ್ಟಿರುವ ಪ್ರಶ್ನೆಗಳಿಗೆ ಉತ್ತರಿಸಿ. ಪ್ರಶ್ನೆ ಒಂದು, ವೃದ್ಧಿ ಸಂಧಿ ಎಂದರೇನು? ನಿದರ್ಶನ ಸಹಿತ ಬರೆಯಿರಿ. ಉತ್ತರ: ಅ ಆ ಕಾರಗಳಿಗೆ ಎ ಐ ಕಾರಗಳು ಪರವಾದಾಗ ಅವೆರಡರ ಸ್ಥಾನದಲ್ಲಿ ಐಕಾರವು, ಒ ಔ ಕಾರಗಳು ಪರವಾದಾಗ ಔಕಾರಗಳು ಆದೇಶವಾಗಿ ಬಂದರೆ ಇದೇ ವೃದ್ಧಿ ಸಂಧಿ. ನಿದರ್ಶನ: ಏಕೈಕ, ಏಕ ಪ್ಲಸ್ ಏಕ ಏಕೈಕ. ಇಲ್ಲಿ ಪೂರ್ವಪದದ ಅಂತ್ಯದಲ್ಲಿರುವ ಅ ಕಾರಕ್ಕೆ ಪರಪದದ ಆದಿಯಲ್ಲಿರುವ ಏಕಾರವು ಪರವಾಗಿ ಸಂಧಿಯಾದಾಗ ಐಕಾರವು ಏಕಾದೇಶವಾಗಿ ಬಂದಿದೆ. ವನೌಷಧ, ವನ ಪ್ಲಸ್ ಔಷಧ. ಇಲ್ಲಿ ಪೂರ್ವಪದದ ಅಂತ್ಯದಲ್ಲಿರುವ ಅ ಕಾರಕ್ಕೆ ಪರಪದದ ಆದಿಯಲ್ಲಿರುವ ಓಕಾರವು ಪರವಾಗಿ ಸಂಧಿಯಾದಾಗ ಔಕಾರವು ಆದೇಶವಾಗಿ ಬಂದಿದೆ. ಪ್ರಶ್ನೆ ಎರಡು, ಎಣ್ಸಂಧಿ ಎಂದರೇನು? ನಿದರ್ಶನ ಸಹಿತ ಬರೆಯಿರಿ. ಉತ್ತರ: ಇ ಈ ಕಾರಗಳಿಗೆ ಎಕಾರವು, ಉ ಊ ಕಾರಗಳಿಗೆ ವಕಾರವು, ಋ ಕಾರಕ್ಕೆ ಋಕಾರವು ಆದೇಶವಾಗಿ ಬಂದರೆ ಇದು ಎಣ್ಸಂಧಿ. ನಿದರ್ಶನ: ಅತ್ಯಂತ.
ಅತಿ ಪ್ಲಸ್ ಅಂತ ಅತ್ಯಂತ. ಇಲ್ಲಿ ಪೂರ್ವಪದದ ಅಂತ್ಯದಲ್ಲಿರುವ ಈ ಕಾರಕ್ಕೆ ಪರಪದದ ಆದಿಯಲ್ಲಿರುವ ಅ ಕಾರ ಸೇರಿ ಸಂಧಿಯಾದಾಗ ಈ ಕಾರದ ಬದಲಿಗೆ ಯ ಕಾರವು ಆದೇಶವಾಗಿ ಬಂದಿದೆ. ನಿದರ್ಶನ: ಪಿತ್ರಾರ್ಜಿತ, ಪಿತ್ರ ಪ್ಲಸ್ ಆರ್ಜಿತ. ಇಲ್ಲಿ ಪೂರ್ವಪದದ ಅಂತ್ಯದಲ್ಲಿರುವ ಋಕಾರಕ್ಕೆ ಪರಪದದ ಆದಿಯಲ್ಲಿರುವ ಆ ಕಾರ ಸೇರಿ ಸಂಧಿಯಾದಾಗ ಋಕಾರದ ಬದಲಿಗೆ ಋಕಾರ ಆದೇಶವಾಗಿದೆ. ಕೊಟ್ಟಿರುವ ಪದಗಳನ್ನು ಬಿಡಿಸಿ ಸಂಧಿ ಹೆಸರಿಸಿ. ಚರಣಾಂಬುಜ, ಚರಣ ಪ್ಲಸ್ ಅಂಬುಜ ಸವರ್ಣ ದೀರ್ಘ ಸಂಧಿ. ಮಂಡಲೇಶ್ವರ, ಮಂಡಲ ಪ್ಲಸ್ ಈಶ್ವರ ಗುಣಸಂಧಿ. ಸಕಲಾಚಾರ್ಯ, ಸಕಲ ಪ್ಲಸ್ ಆಚಾರ್ಯ ಸವರ್ಣ ದೀರ್ಘ ಸಂಧಿ. ಭೇದ ಪ್ಲಸ್ ಇಲ್ಲ ಭೇದವಿಲ್ಲ ವಕಾರಾಗಮ ಸಂಧಿ. ಕೈವಿಡಿದು, ಕೈ ಪ್ಲಸ್ ಹಿಡಿದು ವಕಾರಾಗಮ ಸಂಧಿ. ವೃದ್ಧಿಯಾಗಿ, ವೃದ್ಧಿ ಪ್ಲಸ್ ಆಗಿ ಯಕಾರಾಗಮ ಸಂಧಿ. ಭೇದವಾಗಿ, ಭೇದ ಪ್ಲಸ್ ಆಗಿ ವಕಾರಾಗಮ ಸಂಧಿ. ಕಾಣಲಾಗದು, ಕಾಣಲು ಪ್ಲಸ್ ಆಗದು ಲೋಪಸಂಧಿ. ಜೀನಾಲಯ, ಜೀನ ಪ್ಲಸ್ ಆಲಯ ಸವರ್ಣ ದೀರ್ಘ ಸಂಧಿ. ತಪ್ಪಲೀಯದೆ, ತಪ್ಪಲು ಪ್ಲಸ್ ಈಯದೆ ಲೋಪಸಂಧಿ. ಚಂದ್ರಾರ್ಕ, ಚಂದ್ರ ಪ್ಲಸ್ ಅರ್ಕ ಸವರ್ಣ ದೀರ್ಘ ಸಂಧಿ. ಕೊಟ್ಟಿರುವ ಪದಗಳ ತತ್ಸಮ ತದ್ಭವ ಬರೆಯಿರಿ. ತತ್ಸಮ ತದ್ಭವ: ವರ್ಷ ವರುಷ, ರಾಯ ರಾಜ, ಭಕ್ತ ಭಕುತ, ದೆಸೆ ದಿಸ, ಸೊದೆ ಸುದೆ, ಶ್ರೀ ಸಿರಿ, ವೀರ ಬೀರ, ಭಿನ್ನಹ ವಿಜ್ಞಾಪನೆ, ಚಂದ್ರ ಚಂದಿರ. ಕೊಟ್ಟಿರುವ ಪದಗಳನ್ನು ಸ್ವಂತ ವಾಕ್ಯಗಳಲ್ಲಿ ಬರೆಯಿರಿ. ಸಂವಾದ. ಪ್ರಧಾನಿ ನರೇಂದ್ರ ಮೋದಿಯವರು ಸ್ವಚ್ಛ ಭಾರತ ಅಭಿಯಾನ ಕುರಿತು ವಿದ್ಯಾರ್ಥಿಗಳೊಂದಿಗೆ ಸಂವಾದ ನಡೆಸಿದರು. ಸಮಸ್ತ ಸಮಸ್ತ ಭಾರತೀಯರು ನಾವು ಜಾತಿ ಭೇದ ಮಾಡದೆ ಒಗ್ಗಟ್ಟಿನಿಂದ ಇರಬೇಕು. ಭೇದವಿಲ್ಲ, ನಾವೆಲ್ಲರೂ ಭೇದವಿಲ್ಲದೆ ನಾವೆಲ್ಲರೂ ಒಂದೇ ಎಂಬ ಭಾವನೆಯಿಂದ ಬದುಕಬೇಕು. ಕೈಹಿಡಿ, ತಾಯಿ ತನ್ನ ಮಗುವನ್ನು ಕೈಹಿಡಿದು ನಡೆಸುವರು. ಕೊಟ್ಟಿರುವ ಗಾದೆ ಮಾತುಗಳನ್ನು ವಿಸ್ತರಿಸಿ ಬರೆಯಿರಿ. ಮಿಂಚಿ ಹೋದ ಕಾರ್ಯಕ್ಕೆ ಚಿಂತಿಸಿ ಫಲವಿಲ್ಲ, ಇರುಳು ಕಂಡ ಬಾವಿಗೆ ಹಗಲು ಬಿದ್ದಂತೆ. ಮಿಂಚಿ ಹೋದ ಕಾರ್ಯಕ್ಕೆ ಚಿಂತಿಸಿ ಫಲವೇನು? ಗಾದೆಗಳು ವೇದಗಳಿಗೆ ಸಮವಾಗಿವೆ. ಗಾದೆಗಳು ಹಿರಿಯರು ನುಡಿದ ಅನುಭವದ ಮಾತುಗಳಾಗಿವೆ. ವ್ಯಕ್ತಿಯು ಮಾಡಿದ ಕೆಲಸಕ್ಕೆ ಪಶ್ಚಾತ್ತಾಪ ಪಟ್ಟಾಗ ಈ ಗಾದೆ ಹುಟ್ಟಿದೆ. ನಾವು ಯಾವುದಾದರೂ ಕೆಲಸವನ್ನು ಮಾಡುವ ಮುನ್ನ ಸಾರಾಸಾರವಾಗಿ ವಿಚಾರ ಮಾಡಿ ಕಾರ್ಯತತ್ಪರರಾಗಬೇಕು. ಒಂದು ಸಲ ತಿಳಿದೋ ತಿಳಿಯದೋ ಆದಂತಹ ಪ್ರಮಾದಕ್ಕೆ ಅನಂತರದಲ್ಲಿ ಪಶ್ಚಾತ್ತಾಪ ಪಟ್ಟರೆ ಅದು ಸರಿಯಾಗುವುದಿಲ್ಲ.
ವ್ಯಕ್ತಿ ಕಳೆದು ಹೋದುದರ ಬಗ್ಗೆ ಚಿಂತಿಸುವುದಕ್ಕಿಂತಲೂ ಮುಂದೆ ಮಾಡಬೇಕಾದುದರ ಬಗ್ಗೆ ಚಿಂತಿಸಬೇಕು. ಕಳೆದು ಹೋದುದನ್ನು ನೆನೆದು ಆ ಬಗೆಗೆ ಚಿಂತಿಸುತ್ತಾ ಇಂದಿನ ಸಂತೋಷವನ್ನು ಕಳೆದುಕೊಳ್ಳಬಾರದು. ಮುಂದೆ ಅದು ಪುನರಾವರ್ತನೆ ಆಗದಂತೆ ನೋಡಿಕೊಳ್ಳಬೇಕಷ್ಟೇ. ಯಾವುದೇ ಕೆಲಸವನ್ನು ಮಾಡುವ ಮುನ್ನ ಚೆನ್ನಾಗಿ ಯೋಚಿಸಬೇಕು. ನಂತರ ಪಶ್ಚಾತ್ತಾಪ ಪಟ್ಟರೆ ಫಲವಿಲ್ಲ. ಒಡೆದು ಹೋದ ಹಾಲಿನ ಮುಂದೆ ಕುಳಿತು ಅತ್ತರೆ ಪ್ರಯೋಜನವಿಲ್ಲ. ಹಾಗೆಯೇ ಮಿಂಚು ಹೋದ ಕಾರ್ಯಕ್ಕೆ ಚಿಂತಿಸಿ ಫಲವಿಲ್ಲ. ಗಾದೆ: ಇರುಳು ಕಂಡ ಬಾವಿಗೆ ಹಗಲು ಬಿದ್ದಂತೆ. ಇರುಳು ಕಂಡ ಬಾವಿಗೆ ಹಗಲು ಬಿದ್ದಂತೆ. ಗಾದೆಗಳು ವೇದಗಳಿಗೆ ಸಮವಾಗಿವೆ. ಗಾದೆಗಳು ಹಿರಿಯರು ನುಡಿದ ಅನುಭವದ ಮಾತುಗಳಾಗಿವೆ. ಗೊತ್ತಿದ್ದು ಗೊತ್ತಿದ್ದು ತಪ್ಪು ಮಾಡುವವರನ್ನು ಕುರಿತು ಈ ಗಾದೆ ವಿವರಣೆಯನ್ನು ನೀಡುತ್ತದೆ. ನಾವು ಅಡ್ಡಾಡುವ ವಹಿವಾಟಿನ ಜಾಗದಲ್ಲಿ ಒಂದು ಬಾವಿ ಇದೆ ಎಂಬುದನ್ನು ರಾತ್ರಿಯ ಹೊತ್ತಿನಲ್ಲಿ ಕಂಡಿರುತ್ತೇವೆ. ಹಗಲು ಹೊತ್ತಿನ ಬೆಳಕಿನಲ್ಲಿ ಆ ಬಾವಿಯಲ್ಲಿ ಹೋಗಿ ಹೋಗಿ ಬಿದ್ದರೆ ತಪ್ಪು ನಮ್ಮದೇ ಹೊರತು ಬಾವಿಯದು ಅಲ್ಲ. ಇರುಳು ಹಗಲಿನದ್ದು ಅಲ್ಲ. ಹಾಗೆಯೇ ಈಗಿನ ಯುವಜನರಿಗೆ ಮದ್ಯಪಾನ, ಧೂಮಪಾನ ಮಾಡುವುದು ಆರೋಗ್ಯಕ್ಕೆ ಹಾನಿಕರ ಎಂಬ ಸತ್ಯ ತಿಳಿದಿದ್ದರೂ ಅದೇ ತಪ್ಪನ್ನು ಎಷ್ಟೋ ಜನರು ಮಾಡುತ್ತಾರೆ. ಕಂಡು ಕಂಡು ತಪ್ಪು ಮಾಡಿದರೆ ಅದು ತಮ್ಮ ಮೂರ್ಖತನವೇ ಹೊರತು ಬೇರೇನೂ ಅಲ್ಲ. ಈ ಗಾದೆಯಲ್ಲಿ ಬಾವಿಗೆ ಬೀಳುವುದು ಎಂದರೆ ಅಂತಃಪತನವಾಗುವುದು ಎಂದರ್ಥ. ಮಕ್ಕಳೇ, ಈ ನೋಟ್ಸ್ನಲ್ಲಿ ಯಾವುದಾದರೂ ತಪ್ಪುಗಳಿದ್ದರೆ ಕಮೆಂಟ್ಸ್ ಬಾಕ್ಸ್ನಲ್ಲಿ ತಿಳಿಸಿ.